ಮೈಸೂರಿನ ಕೆಆರ್‌ಎಸ್ ರಸ್ತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಹೆಸರಿಡುವ ವಿಚಾರಕ್ಕೆ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಆಕ್ಷೇಪ ವ್ಯಕ್ತಪಡಿಸಿದ್ದು, ಈ ವಿಷಯ ದುಃಖ ತರಿಸಿದೆ ಎಂದರು. ಹಿಂದಿನಿಂದಲೂ ಪ್ರಿನ್ಸೆಸ್ ರಸ್ತೆ, ಕೆಆರ್‌ಎಸ್ ರಸ್ತೆ ಎಂದೇ ಗುರುತಿಸಲಾಗ್ತಿದ್ದು, ಅದೇ ಹೆಸರನ್ನು ಮುಂದುವರಿಸಬೇಕು ಎಂದು ಒತ್ತಾಯಿಸಿದರು. ಪ್ರಜೆಗಳಿಂದ ಆಯ್ಕೆಯಾದ ನಾವು ರಸ್ತೆ ಮತ್ತಿತರ ಜಾಗಕ್ಕೆ ನಮ್ಮದೇ ಹೆಸರಿಟ್ಟುಕೊಳ್ಳುವುದು ಸರಿಯಲ್ಲ. ಕೆಆರ್‌ಎಸ್ ರಸ್ತೆಯ ಹೆಸರು ಬದಲಿಸುವುದು ಬೇಡ. ಮೈಸೂರಿನಲ್ಲಿ ಬೇಕಾದಷ್ಟು ರಸ್ತೆಗಳಿವೆ. ಅವುಗಳಿಗೆ ಯಾವ ಹೆಸರು ಬೇಕಾದರೂ ಇಟ್ಟುಕೊಳ್ಳಲಿ. ಮೈಸೂರು ಅರಸರಿಂದಲೇ ಮೈಸೂರು ಸಂಸ್ಥಾನ, ಹಳೆ ಮೈಸೂರು ಭಾಗ ಅಭಿವೃದ್ಧಿಯಾಗಿದೆ. ಹಿಂದಿನ ಇತಿಹಾಸವನ್ನು ನಾವೆಲ್ಲ ಸ್ಮರಣೆ ಮಾಡಬೇಕು ಎಂದರು. ರಸ್ತೆಗೆ ಸಿದ್ದರಾಮಯ್ಯ ಹೆಸರಿಟ್ಟರೇನು ತಪ್ಪು ಎಂದಿರುವ ಮಾಜಿ ಸಂಸದ ಪ್ರತಾಪ್ ಸಿಂಹಗೆ ತಿರುಗೇಟು ನೀಡಿರುವ ಯದುವೀರ್ ಒಡೆಯರ್, ಅದು ಅವರ ವೈಯಕ್ತಿಕ ಅಭಿಪ್ರಾಯವಾಗಿದ್ದು, ಸಿದ್ದರಾಮಯ್ಯ ಅವರ ಕೆಲಸವನ್ನು ಪ್ರತಾಪ್ ಸಿಂಹ ಮೆಚ್ಚಿಕೊಂಡಿರಬಹುದು ಎಂದರು.
ಈಗಾಗಲೇ ನಾವು ಹೇಳಿದ್ದೀವಿ, ಅದು ಪ್ರಿನ್ಸೆಸ್ ರೋಡ್ ಅಂತ ಹಿಂದೆ ಸಂಸ್ಥಾನದ ಕಾಲದಿಂದನೂ ಕೂಡ ಕರೆಯಲಾಗ್ತಾ ಇತ್ತು. ಹೌದು, ಅದು ಕೆ ಆರ್ ಎಸ್ಗೆ ಸಂಪರ್ಕ ಆಗೋ ಕಾರಣಕ್ಕಾಗಿ ಅದು ಕೆ ಆರ್ ಎಸ್ ರೋಡ್ ಅಂತ ಸಾಮಾನ್ಯರು ಸಮ್ ಅದು ಒಂದು ಹೆಸರು ಆಗಲೇ ಅಂದರೆ ಅದು ಅದೇ ಹಾಗೆ ಉದ್ಭವ ಆಗಿ ಬಂದಿರೋದು. ಈಗ ಈಗಿನ ಆಧುನಿಕ ಕಾಲದಲ್ಲಿ ಯಾವುದೇ ರೀತಿ ನಾವು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರಜೆಗಳಿಂದಾನೇ ನಾವು ಆಯ್ಕೆ ಆಗಿರೋದು, ಅವರಿಂದಾನೇ ನಮಗೆ ಶಕ್ತಿ ಬರೋದು, ಅವರಿಂದಾನೇ ಕೂಡ ನಾವು ಅವ್ರ ಪ್ರತಿನಿಧಿಯಾಗಿ ನಾವು ಕೆಲಸವನ್ನು ಮಾಡೋ ಕಾರಣಕ್ಕಾಗಿ ಸಾಮಾನ್ಯವಾಗಿ ನಾವು ಯಾವುದೇ ರೀತಿ ನಮ್ಮ ಹೆಸರು ಯಾವುದೇ ಒಂದು ರೋಡು ಅಥವಾ ಏನಕ್ಕೂ ಹಾಕೊಳ್ಳಲ್ಲ. ಅದ್ರ ಜೊತೆಗೆ ಹಿಂದಿನ ಕಾಲದಲ್ಲೇ ನಮ್ಮ ಅರಸರು ಅಂದರೆ ಕೃಷ್ಣ ಪ್ರಿನ್ಸೆಸ್ ಕೃಷ್ಣಾಜಮಣ್ಣಿಯವರು ಏನು ಅವ್ರ ಕುಟುಂಬ ಈ ಟ್ಯೂಬರ್ಕಲೋಸಿಸಿಂದ ಅವರು ತೀರೋಗಿರೋ ಕಾರಣಕ್ಕಾಗಿ ಅಲ್ಲೇ ಪ್ರಿನ್ಸೆಸ್ ಕೃಷ್ಣಾಜಮಣಿ ಸ್ಯಾನಿಟೋರಿಯಂ ಅಂತ ಒಂದು ಸಂಸ್ಥೆಯನ್ನು ಶುರು ಮಾಡಿ ಆ ಟ್ಯೂಬರ್ಕಲೋಸಿಸ್ಗೋಸ್ಕರ ಮತ್ತು ಅದರ ಒಂದು ಅಧ್ಯಯನಗೋಸ್ಕರ ಅನೇಕ ಒಂದು ಕೆಲಸನೂ ಕೂಡ ಮಾಡಿದ್ರು ಮತ್ತು ಆಸ್ಪತ್ರೆಯನ್ನು ಕೂಡ ನಿರ್ಮಾಣ ಮಾಡಿದರು. ಆ ನಿಟ್ಟಿನಲ್ಲಿ ಆ ಸಂಬಂಧದೊಂದಿಗೆ ಆ ರೋಡಲ್ಲಿ ನಾಮಕರಣ ಆಗಿದೆ. ಸೊ ಇಂಥ ಒಂದು ಬೆಳವಣಿಗೆ ಬರುವಾಗ ನಮಗೂ ಕೂಡ ಒಂದು ರೀತಿ ಒಂದು ರೀತಿ ನಮಗೂ ಕೂಡ ದುಃಖ ಉಂಟಾಗುತ್ತೆ. ಯಾಕಂದರೆ ಇದು ಹಿಂದಿನ ಪಾರಂಪರೆ, ಮೈಸೂರು ಅರಸರಿಂದಾನೇ ಇವತ್ತು ನಮ್ಮ ಮೈಸೂರು ಸಂಸ್ಥಾನ ಮತ್ತು ಇಡೀ ಹಳೆ ಮೈಸೂರು ಏನು ಭಾಗ ಇದೆ ಅಭಿವೃದ್ಧಿ ಆಗಿರೋದು. ಇಂಥ ಒಂದು ಕೆಲಸದ ಮೂಲಕ ನಮ್ಮೆಲ್ಲರಿಗೂ ಒಂದು ರೀತಿ ಆ ಏನು ಇತಿಹಾಸ ಇದೆ ಅದನ್ನ ಸ್ಮರಣೆ ಮಾಡಬೇಕಾಗಿರೋದು I think ಎಲ್ಲಕ್ಕಿಂತ ಮುಖ್ಯ. ನಮ್ಮ ವೈಯಕ್ತಿಕ ಅಭಿಪ್ರಾಯಗಳು ಎಲ್ಲರಿಗೂ ಇರ್ಬೋದು, ಬಹುಶಃ ಅವ್ರಿಗೆ ಒಂದು ರೀತಿಯ ಅವ್ರು ಮೆಚ್ಚಿರ್ಬೋದು ಸಿದ್ದರಾಮಯ್ಯನವ್ರ ಕೆಲಸ. ಆದರೆ ನಾನು ನನ್ನ ಒಂದು ದೃಷ್ಟಿಯಲ್ಲಿ ನನ್ನ ಪ್ರಕಾರ ಇದೇನು ಹಿಂದೆ ಮೈಸೂರು ಅರಸರ ಒಂದು ಹೆಸರು ಏನಿತ್ತು ಅದೇ ರೀತಿ ಆ ಪ್ರಿನ್ಸೆಸ್ ರೋಡ್ ಅಂತ ಎಂತ ಗುರುತಿಸಲಾಗಿದೆ ಅದೇ ರೀತಿ ಮುಂದುವರಿಲಿ. ಅನೇಕ ರೋಡ್ಗಳಿದ್ದಾವೆ, ಅದನ್ನ ನೀವು ಗುರುತಿಸಿ ಏನು ಬೇಕಾದರೂ ಮಾಡ್ಕೊಳ್ಳಿ. ಆದರೆ ನನ್ನ ಪ್ರಕಾರ ಇವತ್ತಿನ ಏನು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇಂಥ ಒಂದು ಕೆಲಸಗಳು ಬೇಕಾಗಿಲ್ಲ.
ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸಿಟಿ ರವಿ ವಿವಾದ ಕುರಿತು ಪ್ರತಿಕ್ರಿಯಿಸಿದ ಯದುವೀರ್ ಒಡೆಯರ್, ಯಾರು ಏನು ಹೇಳಿದ್ರು ಎಂಬುದನ್ನು ಸಭಾಪತಿಗಳೇ ತೀರ್ಮಾನಿಸಬೇಕು. ಆದರೆ ಆ ರೀತಿಯ ಪದ ಬಳಕೆಯಾಗಿಲ್ಲವೆಂದು ಸಭಾಪತಿಗಳೇ ಹೇಳಿದ್ದಾರೆ. ಕಾನೂನು ಮೀರಿ ರವಿ ಅವರನ್ನು ಬಂಧಿಸಿ ರಾತ್ರಿಯೆಲ್ಲ ತಿರುಗಾಡಿಸಿದ್ದು ಖಂಡನೀಯ ಎಂದ ಅವರು, ರಾಜ್ಯ ಸರ್ಕಾರದ ಪ್ರಭಾವ ಇಲ್ಲದ ಸಂಸ್ಥೆಯಿಂದ ಪ್ರಕರಣದ ತನಿಖೆ ನಡೆಸಬೇಕೆಂದು ಆಗ್ರಹಿಸಿದರು.
ಅದು ಸಭಾಪತಿಗಳು ತೀರ್ಮಾನ ಮಾಡಬೇಕಾಗಿದೆ. ಅವರು ಅದು ಏನೇನು ಆ, ಮಾಹಿತಿ ಇರುತ್ತೆ, ಟೇಪ್ಗಳು ರೆಕಾರ್ಡಿಂಗ್ ಆಗಿರುತ್ತೋ, ಏನೇನಿರುತ್ತೆ ಅದನ್ನೆಲ್ಲನೂ ಕೂಡ ತಗೊಂಡು ಅವರು ತೀರ್ಮಾನ ಮಾಡಬೇಕಾಗಿದೆ, ಏನು ಹೇಳಿದಾರೋ ಇಲ್ಲವೋ ಅಂತ. ಅವರೇ ಸಹ ಕಾನೂನು ನಮ್ಮ ಕೈಯಲ್ಲಿ ತಗೊಂಡು ಕಾನೂನು ಮೀರಿ ಇಂಥವ್ರನ್ನ ಬಂಧನೆ ಮಾಡಿ ಇಡೀ ರಾತ್ರಿ ಎಲ್ಲೆಲ್ಲೋ ತಿರುಗಾಡಿ ಏನೇನೋ ಮಾಡಿರೋದು, ಅದು ನಾವು ಖಂಡಿಸ್ತೀವಿ. ಆ, ಅದ್ರ ಜೊತೆಗೆ ಈಗ ಸಭಾಪತಿಗಳು ಹೇಳಿದ್ದಾರೆ ಸ್ಪಷ್ಟವಾಗಿ, ಆ ಥರ ಏನು ನಮ್ಮ ರೆಕಾರ್ಡಿಂಗಲ್ಲಿ ಎಂಥ ಒಂದು ಅಂಥ ಒಂದು ಪದಗಳು ಬಳಸಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಸೊ ಎಲ್ಲ ನೋಡ್ತಾ ಇಂಥ ಒಂದು ಟ್ರೀಟ್ಮೆಂಟ್ ಅವ್ರಿಗೆ ಕೊಡೋದು ಸೂಕ್ತ ಅಲ್ಲ. ನಾವು ಹೇಳಿದ್ದೀವಿ ಕಾನೂನಾತ್ಮಕವಾಗಿ ಜುಡಿಷಿಯರಿ ಅಥವಾ ಸಿ ಬಿ ಐಗೆ, ಅಂದರೆ ತಿರ್ಗಾ ಅವ್ರು ಯಾವುದೇ ಒಂದು ಅವ್ರದ್ದು ಪ್ರಭಾವ ಇಲ್ಲದೆ ಇರೋಂಥದ್ದು, ಸರ್ಕಾರದ ಪ್ರಭಾವ ಇಲ್ಲದೆ ಇರುವಂಥದ್ದು ಸೋರ್ಸಲ್ಲಿ ತನಿಖೆ ಆಗಬೇಕಾಗಿರೋದು ಸೂಕ್ತ.